ಒಂದು ಇಂಗ್ಲೀಷ್ ಮತ್ತು ಕನ್ನಡಲ್ಲಿ ಒಂದೊಂದು ಹೋಗಿದೆ. ಬಯಾಲಜಿ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಲು, ಬಟ್ ನೈಂಟಿ ನೈನ್ ಬಂದಿದೆ, ನೋಡಬೇಕು.
ಈ ಬಾರಿಯ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಅದರಲ್ಲೂ ಕೂಡ ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಂತಹ ಶ್ರೇಯಾ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಮೊದಲನೇದಾಗಿ ನಿಮಗೆ ಕಂಗ್ರಾಚುಲೇಷನ್ಸ್.
ಖುಷಿ ಆಗ್ತಾ ಇದೆ ಇವತ್ತು ಅಷ್ಟೇ, ಇನ್ನೇನು ಹೇಳೋಕ್ಕೆ ತುಂಬ ಇಲ್ಲ.
ಓಕೆ, ನಿಮ್ಮ ಏನು ಕಲಿಕೆ ಹೇಗಿತ್ತು, ಪ್ರಾಕ್ಟೀಸ್ ಹೇಗೆ ಮಾಡಿ?
ಚೆನ್ನಾಗಿತ್ತು. ಎರಡು ವರ್ಷದಿಂದ ಕ್ಲಾಸಸ್ ನೀಟಾಗಿ ಕೇಳಬೇಕು, ಟೆಸ್ಟ್ ರೆಗ್ಯುಲರಾಗಿ ಮಿಸ್ಟೇಕ್ಸ್ ಕರೆಕ್ಟ್ ಮಾಡ್ಕೋಬೇಕು, ಎಫರ್ಟ್ ಹಾಕ್ತಾ ಇರಬೇಕು ಅಷ್ಟೇ.
ಓಕೆ, ನಿಮ್ಮ ಊರು, ನಿಮ್ಮ ಪರಿಚಯ ಬಗ್ಗೆ ಸ್ವಲ್ಪ ಹೇಳಿ.
ಊರು ಅಪ್ಪ ಅಮ್ಮ ಅರಸೀಕೆರೆಯಲ್ಲಿ ಕೆಲಸ ಮಾಡೋದು, ಡಾಕ್ಟರ್ಸ್ ಇಬ್ಬರು. ಸೊ ನಾನು ಹಾಸ್ಟೆಲಲ್ಲಿದ್ದೀನಿ ಇಲ್ಲಿ.
ಎಲ್ಲಿದ್ದೀರಾ ಈಗ? ಈ ಬೆಳಗ್ಗೆಯಿಂದ ಒಂದು ದಿನ ದಿನಚರಿ ಹೇಗಿತ್ತು ಈ ಪರೀಕ್ಷೆ ಸಂದರ್ಭದಲ್ಲಿ?
ಇವತ್ತು ನಮಗೆ ಬೆಳಗ್ಗೆ ಸ್ಟಡಿ ಅವರ್ ಇತ್ತು. ಈಗ C E T exam, C E T NEET exams ಬರ್ತಾಯಿದೆಯಲ್ಲ, ನಾನು ಮಾಮೂಲಿ ಕ್ಲಾಸಲ್ಲಿ ಓದ್ತಾ ಇದ್ದೆ ಅಷ್ಟೆ.
ಅಲ್ಲ, ಪರೀಕ್ಷೆ ದಿವಸ ಈ ಪಿ ಯು ಸಿ.
ಪರೀಕ್ಷೆ ದಿನ ಮಾಮೂಲಿ ನಾನು ಪ್ರಿಪ್ರೇಷನ್ ರಿವಿಷನ್ ಮಾಡಿಕೊಂಡು ಹೋಗ್ತಾ ಇದ್ದೆ ಆರಾಮಾಗಿ ಅಷ್ಟೆ.
ಓಕೆ, ಈಗ ತುಂಬ ಸಾಕಷ್ಟು ಕಷ್ಟಪಟ್ಟು ಪಟ್ಟಿರ್ತೀರಿ, ಯಾಕಂದ್ರೆ ಇಷ್ಟು ಒಳ್ಳೆ ಅಂಕ ಬರ್ ಬರಲಿಕ್ಕೆ ಎಲ್ಲಿ ಒಂದೆರಡು ಮಾರ್ಕ್ ಮಿಸ್ ಆಯಿತು ಅಂತ?
ಒಂದು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಒಂದೊಂದು ಹೋಗಿದೆ. ಬಯಾಲಜಿ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಒಂದು ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಲು, ಬಟ್ ನೈಂಟಿ ನೈನ್ ಬಂದಿದೆ, ನೋಡಬೇಕು.
ಆ, ಮುಂದೆ ಏನು ಆಗಬೇಕು ಅನ್ನೋ?
ಮುಂದೆ ಮೆಡಿಕಲ್ಲೇ, ನೀಟ್ ಬರಿಬೇಕು ಈಗ ಸದ್ಯಕ್ಕೆ.
Okay, congratulation.
Thank you.
I am Doctor Usha Prabha Nayak. I am the Vice Chairperson of uh, Expert Group of Institution. ತಯಾರಿ ಅಂತ ಹೇಳಿದರೆ ನಾವು ಫಸ್ಟಿಂದ ಫಸ್ಟ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುವಾಗಲೇ ನಮ್ಮದು ಕಂಪ್ಲೀಟ್ ಒಂದು ಅಕಾಡೆಮಿಕ್ ಪ್ಲ್ಯಾನ್ ಇರುತ್ತೆ. ಸೊ ಅದರ ಮೇಲೆ ಅವರಿಗೆ ಯಾವುದೆಲ್ಲ ಎಕ್ಸಾಮಿಗೆ ಅವರು ಕೂತ್ಕೊಳ್ಳಿಕ್ಕಿದ್ದಾರೆ, ಅವರ ಬ್ಯಾಚ್ ವೈಸಲ್ಲಿ ನಮ್ಗೆ ಗೊತ್ತಿರ್ತದೆ. ಸೊ ಫಸ್ಟಿಗೆ ಸಿಲೆಬಸ್ ಕಂಪ್ಲೀಟ್ ಮಾಡೋದ್ರಿಂದ ಅವರಿಗೆ ಆ ಟೈಮಲ್ಲಿ ರಿವಿಷನ್, ಆ ಟೈಮಲ್ಲಿ ಎಕ್ಸ್ ಎಕ್ಸಾಮ್ಗಳು, ಟೆಸ್ಟ್ಗಳು, ಟೆಸ್ಟನ್ನು ಅನಲೈಸ್ ಮಾಡೋದು. Because ನೋಡಿ, ಟೆಸ್ಟ್ ಯಾರು ಮಾಡ್ಬೋದು, ಆದರೆ ಪ್ರತಿಯೊಂದು ಸ್ಟೂಡೆಂಟ್ ಇದು ಅನಲೈಸ್ ಮಾಡಿ ಅವ್ರದ್ದು ವೀಕ್ ಪಾಯಿಂಟ್ ಎಲ್ಲಿದೆ, ಯಾವ ಕ್ವಶನ್ಸನ್ನು ಮಕ್ಕಳು ಅಟೆಂಪ್ಟ್ ಮಾಡಲಿಲ್ಲ, ಸೊ ಅದನ್ನು ಫೈಂಡ್ ಔಟ್ ಮಾಡಿ ಅವರಿಗೆ ಅದನ್ನು ಕರೆದು ನೋಡಿ, ಈ ಒಂದು ಪ್ಲೇಸಲ್ಲಿ ನೀವು ವೀಕ್ ಇದ್ದೀರಾ ಅಂತ ಹೇಳಿ ಅವರಿಂದ ಮತ್ತೆ ಅದನ್ನು ರಿವಿಷನ್ ಎಲ್ಲ ಮಾಡಿಸಿ. So the entire year, first ಇಯರಿಂದ ಸೆಕೆಂಡ್ ಇಯರಿಗೆ, ಸೆಕೆಂಡ್ ಇಯರಿಗೆ ಹೋಗುವಾಗ ಆ ಇಯರಲ್ಲಿ ಏನು ಬೇಕು, ಎಕ್ಸಾಮ್ ಹತ್ತಿರ ಬರುವಾಗ ಯಾವ ರೀತಿ ಮಾಕ್ ಟೆಸ್ಟ್ಗಳಾಗಬೇಕು, ಯಾವ ಥರ ಮಾಡೆಲ್ ಟೆಸ್ಟ್ಗಳಾಗಬೇಕು, ಇದೆಲ್ಲ ಟೆಸ್ಟ್ಗಳಾದ ನಂತರ ಅದರ ರಿವ್ಯೂ ಯಾವ ಥರ ಆಗಬೇಕು, ಇದನ್ನೆಲ್ಲ ನಾವು ಕೂತ್ಕೊಂಡು ಮೊದಲೇ ಪ್ಲ್ಯಾನ್ ಮಾಡಿ ಅದರ ಜೊತೆ ಮಕ್ಕಳಿಗೆ ಸಹ ಅದನ್ನು ಅದರ ಇಂಪಾರ್ಟೆನ್ಸ್ ಹೇಳಿ. So the entire two years we plan academically like this. And also in between ಅವರಿಗೊಂದು ಸ್ಟ್ರೆಸ್ ಆಗದಾಗೆ ಸಣ್ಣ ಸಣ್ಣ ಪ್ರೋಗ್ರಾಮ್ಗಳು, ಕಾರ್ಯಕ್ರಮಗಳು, ಕಲ್ಚರಲ್ ಇವೆಂಟ್ಸ್ ಇದನ್ನೆಲ್ಲ ಮಾಡಿ it's a overall the complete preparation for them to be very mentally, physically healthy when they write exam. ಅಂದರೆ ಎಕ್ಸಾಮ್ ಇದೆಲ್ಲ ಫಿಯರ್ ಹೋಗಿ ಇದೇನು ಇದಕ್ಕಿಂತ ನಾವು ಎಷ್ಟೋ ಎಕ್ಸಾಮ್ ಬರ್ದಾಗಿದೆ. ಯಾಕೆ ಹೇಳಿದರೆ ದಿನ ಒಂದು ಹೇಳ್ತೇವಲ್ಲ, ಒಮ್ಮೆ ಮುಳುಗಿದವನಿಗೆ ಚಳಿ ಏನು ಅಂತೇಳಿ. ಸೊ ಆ ಥರ ದಿನ ಎಕ್ಸಾಮ್ ಬರಿತಾ ಇದ್ದವರಿಗೆ ಎಕ್ಸಾಮ್ ಟೈಮಲ್ಲಿ ಮತ್ತೆ ಸ್ಟ್ರೆಸ್ ಆಗುವ ಸಿಚುವೇಶನ್ ಇಲ್ಲ. ಆ ರೀತಿ ಒಂದು ಪ್ಲಾನಿಂಗ್ ಅನ್ನು ನಾವು ಮಾಡ್ತಾ ಇದ್ದೇವೆ.
ಈಗ ನಿಮ್ಮ ತಂಡ ಎಷ್ಟಿದೆ, ತಂಡದಲ್ಲಿ ಎಷ್ಟು ಜನ ಇದ್ದಾರೆ ಶಿಕ್ಷಣ ಸಂಸ್ಥೆಯಲ್ಲಿ, ಮತ್ತೆ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಈಗಾಗಲೇ?
ಈಗ ನಮ್ಮದು ವಿದ್ಯಾರ್ಥಿಗಳು ಒಂದು ಅಂದರೆ ಎರಡು ಕ್ಯಾಂಪಸ್ ಒಟ್ಟಿಗೆ ಸೇರಿಸಿ ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದ್ದೇವೆ. ಹಾಗೆ ಒಂದು ಒನ್ ಫಿಫ್ಟಿ ಫ್ಯಾಕಲ್ಟೀಸ್ ಮತ್ತು ಟೋಟಲ್ ಹಾಗೆ ನಮ್ಮ ವಾರ್ಡನ್ಸ್ ಅದು ಇದು ಹೇಳಿ ಹೇಳಿದರೆ ಫೈವ್ ಹಂಡ್ರೆಡ್ ಹತ್ರ ನಮ್ಮ ಎಂಪ್ಲಾಯೀಸ್ ಆಗ್ತಾರೆ. ಸೊ ಸೊ that's why ಅಂದರೆ ಈ ಒಂದು ಈ ಥರದ್ದು ಸಕ್ಸಸ್ ಸಿಕ್ಕಿದಾಗ it is not just with ಒಬ್ಬರು, ನಾವು ಬರೇ ಟೀಚಿಂಗ್ ಫ್ಯಾಕಲ್ಟಿಯನ್ನು ಮಾತ್ರ ತಗೊಂಡು ಈ ರೀತಿಯ ಒಂದು ರಿಸಲ್ಟ್ ತರಲಿಕ್ಕಾಗೋದಿಲ್ಲ. ಎವ್ರಿಬಡಿ, ನೀವೀಗ ನೀವು ಇಲ್ಲಿ ನೋಡಿದರೆ ಈವನ್ ಆಫೀಸಲ್ಲಿದ್ದ ಸ್ಟಾಫ್ ಕೂಡ ಒಬ್ರಿಗೊಬ್ರು ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ. ಅದು ಯಾವಾಗ ಆಗ್ತದೆ? When they are involved into it. ಒಂದು ಟೈಪ್ ಮಾಡುವವರು ಸಹ ನಮಗೆ ಕಾಣ್ಬೋದು ಏನಿದೆ ಟೈಪಿಸ್ಟ್ ಅಂತೇಳಿ. ಟೈಪಿಸ್ಟ್ನವ್ರಿಗೆ ನಾಳೆ ಇವರಿಗೆ ಮಾಡೆಲ್ ಟೆಸ್ಟ್ ಇದೆ, ಅಷ್ಟರಲ್ಲಿ ಕ್ವಶನ್ ಪೇಪರ್ ಲಾಸ್ಟ್ ಮಿನಿಟಿಗೆ ಬಂದರೂ ಅವರಿಗೆ ರೆಡಿಯಾಗಿ ಅದರ ಪ್ರಿಂಟೌಟ್ ಆಗಿ ಅದನ್ನು ಮಕ್ಕಳಿಗೆ ರೆಡಿ ಇಡಿಸ್ಬೇಕು. ಸೊ ಅಷ್ಟು ಕೇರ್ ಎಲ್ಲರೂ ತಗೊಳ್ತಾರೆ. So it is as a team, whether it is teaching or non teaching, everybody with one objective we move forward.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.